ಎಲ್ಲರಿಗೂ ನಮಸ್ಕಾರ. ಇದು ಪ್ರೈಮ್ ನ್ಯೂಸ್, ನಾನು Shashidhar Bhat. ಇವತ್ತು ಎರಡು ಪ್ರಮುಖ ಸುದ್ದಿಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಮೊದಲನೇದು ರಾಜ್ಯಸಭಾ ಚುನಾವಣೆಯ ಫಲಿತಾಂಶ, ಎರಡನೇದು ನೂಪುರ್ ಶರ್ಮಾ ಹೇಳಿಕೆಯನ್ನು ವಿರೋಧಿಸಿ ದೇಶಾದ್ಯಂತ ಇವತ್ತು ಬಹಳಷ್ಟು ಕಡೆ ಪ್ರತಿಭಟನಾ ಮೆರವಣಿಗೆ ನಡೆದದ್ದು. ಸೊ ಮೊದಲ ಸುದ್ದಿ ಅಂತ ನೋಡೋಣ, ಅದು ರಾಜ್ಯಸಭಾ ಚುನಾವಣೆ. ಈ ಚುನಾವಣೆಯ ತಕ್ಷಣದ ಫಲಿತಾಂಶ ಅಂತ ಅಂದರೆ ಮುಗಿದ ಪ್ರತಿಪಕ್ಷಗಳು ಪ್ರತಿಪಕ್ಷಗಳು ಬಿಜೆಪಿ ವಿರೋಧಿ ಪಕ್ಷಗಳು ತಮ್ಮ ತಲೆಯ ಮೇಲೆ ತಾವೇ ಚಪ್ಪಡಿ ಕಲ್ಲು ಹಾಕಿಕೊಂಡಿವೆ ಅನ್ನೋದು ಒಂದು. ಭಾರತೀಯ ಜನತಾ ಪಕ್ಷ ಎರಡು ಸ್ಥಾನದಲ್ಲಿ ಗೆಲ್ಲುವ ಸಾಧ್ಯತೆ ಇದ್ದುದು ಮೂರು ಸ್ಥಾನವನ್ನು ತನ್ನ ಬುಟ್ಟಿಗೆ ಹಾಕಿಕೊಂಡು ಅದು ಇನ್ನಷ್ಟು ವಿಜೃಂಭಿಸುವುದಕ್ಕೆ ಪ್ರಾರಂಭಿಸಿದೆ. ನನಗೆ ಈ ಸಂದರ್ಭದಲ್ಲಿ ನೆನಪಾಗ್ತಾ ಇರೋದು ಮೈತ್ರಿ ಸರ್ಕಾರ ಕರ್ನಾಟಕದಲ್ಲಿ ಇದ್ದು. ಇದೇ ರೀತಿಯ ಪರಿಸ್ಥಿತಿಯಲ್ಲಿ ಮೈತ್ರಿ ಸರ್ಕಾರವನ್ನು ಕಳೆದುಕೊಳ್ಳಲಾಯಿತು. ಅದಕ್ಕೂ ಕಾರಣ ಸಿದ್ದರಾಮಯ್ಯ ಮತ್ತು ದೇವೇಗೌಡ ಕುಟುಂಬದ ನಡುವಿನ ವೈಯಕ್ತಿಕ ದ್ವೇಷ, ವೈಷಮ್ಯ. ಆ ಕಾರಣಕ್ಕಾಗಿ ಮೈತ್ರಿ ಸರ್ಕಾರ ಹೋಯಿತು. ಆ ಸರ್ಕಾರವನ್ನು ಉಳಿಸಿಕೊಳ್ಳಬಹುದಾಗಿತ್ತು, ಆದರೆ ದ್ವೇಷವೇ ಪ್ರಮುಖ ಆದಾಗ ಇಂಥದ್ದು ನಡೆಯುತ್ತೆ. ಇವತ್ತು ಆದದ್ದು ಕೂಡ ಅದೇನೆ. ಸೊ ಈ ಬಿ ಜೆ ಪಿಯ ಈ ಒಂದು ವಿಜಯಕ್ಕೆ, ಮೂರು ಸ್ಥಾನವನ್ನು ಗೆಲ್ಲುವುದಕ್ಕೆ ಬಹಳ ಮುಖ್ಯ ಕಾರಣ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಪಕ್ಷಗಳ ನಡುವೆ ಹೊಂದಾಣಿಕೆ ಇಲ್ಲದಿರುವುದು. ಆದ್ದರಿಂದ ಈ ಫಲಿತಾಂಶದ ಸಂಪೂರ್ಣ ಹೊಣೆಗಾರಿಕೆಯನ್ನು ಈ ಎರಡು ಪಕ್ಷಗಳನ್ನು ಹೊರಬೇಕು. ಹಾಗೆ ಸಿದ್ದರಾಮಯ್ಯ, ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಇದರ ಜವಾಬ್ದಾರಿಯನ್ನು ಹೊರಲೇಬೇಕಾಗಿದೆ. ಸೊ ಸಿದ್ದರಾಮಯ್ಯನವರು ಈ ಚುನಾವಣೆಯ ಸಂದರ್ಭದಲ್ಲಿ ಆತ್ಮಸಾಕ್ಷಿಯ ಮತಕ್ಕೆ ಕರೆ ನೀಡಿದರು. ಕನಿಷ್ಠ ಜೆ ಡಿ ಎಸ್ನ ಐದು ಮತಗಳಾದರೂ ಬರಬಹುದು ಅಂತ ಅಂದುಕೊಂಡಿದ್ರು ಅವರು. ಐದು ಬರಲಿಲ್ಲ, ಒಂದು ಬಂತು, ಇನ್ನೊಂದು ಇನ್ವ್ಯಾಲಿಡ್. ಹಾಗಿದ್ರೆ ಆತ್ಮಸಾಕ್ಷಿ ಮತದ ಮೂಲಕ ತಮಗೆ ಬೆಂಬಲ ಸಿಗುತ್ತೆ ಅಂತ ಕಾಂಗ್ರೆಸ್ ನಾಯಕರು ಅಂದುಕೊಂಡಿದ್ದು ಹೇಗೆ? ಯಾಕೆಂದರೆ ಕಾಂಗ್ರೆಸ್ಸಿಗೆ ಇದ್ದುದು ಅರವತ್ತೊಂಬತ್ತು ಶಾಸಕರು ಮಾತ್ರ. ನಲವತ್ತೈದು ಮತಗಳು ನೀವು ಹೊರಟು ಹೋದರೆ ಅವರ ಮೊದಲ ಅಭ್ಯರ್ಥಿಗೆ, ಎರಡನೇ ಅಭ್ಯರ್ಥಿಗೆ ಉಳಿಯುವುದೆಷ್ಟು, ಕೊರತೆ ಆಗುವುದೆಷ್ಟು? ಇದರ ಅರಿವು ಕಾಂಗ್ರೆಸ್ ನಾಯಕರಿಗೆ ಇರಲಿಲ್ವಾ?
ನೀವು ನಲವತ್ತೈದು ಮತಗಳನ್ನು ಹೊರತುಪಡಿಸಿದರೆ ನಿಮಗೆ ಇಪ್ಪತ್ತ್ಮೂರು ಮತ. ಹಾಗಿದ್ದರೆ ಉಳಿದ ಕೊರತೆ ಬಿಡುವ ಇಪ್ಪತ್ತೊಂದು ಮತಗಳು ಹೇಗೆ ಬರೋದಕ್ಕೆ ಸಾಧ್ಯ? ಆತ್ಮಸಾಕ್ಷಿ ಅನ್ನುವ ಮೂಲಕ ಇಡೀ ಜೆ ಡಿ ಎಸ್ನ ಅರ್ಧಕ್ಕಿಂತ ಹೆಚ್ಚು ಶಾಸಕರು ಮತ ಹಾಕ್ಬಿಡ್ತಾರಂತ ಕಾಂಗ್ರೆಸ್ ನಾಯಕರು ಅಂದ್ಕೊಂಡ್ರೆ, ಸಿದ್ದರಾಮಯ್ಯ ಅಂದ್ಕೊಂಡ್ರೆ, ಹಾಗೆ ಅಂದ್ಕೊಂಡ್ರೆ ಅದು ಮೂರ್ಖತನದ ಪರಮಾವಧಿ. ಎರಡು ಮೂರು ನಾಲ್ಕು ಮತಗಳನ್ನು ಪಡೆದು ಬಿಟ್ರೆ ಗೆಲ್ತೀವಿ ಅನ್ನುವ ಒಂದು ಭ್ರಮೆ ಇದ್ದರೆ ಅದು ಸುಳ್ಳು. ಕಾಂಗ್ರೆಸ್ ನಾಯಕರಿಗೂ ಗೊತ್ತಿತ್ತು ಇದು ಹೀಗೆ ಆಗತ್ತೆ ಅಂತ. ಅವ್ರಿಗೆ ಗೊತ್ತಿರಲಿಲ್ಲ ಅನ್ನೋದು ನಾನು ಒಪ್ಪಲಾರೆ. ಸಿದ್ದರಾಮಯ್ಯನವರಿಗೆ ಆ ರಾಜಕೀಯ ಅರಿವಿದೆ, ಅವರಿಗೂ ಗೊತ್ತಿರುತ್ತೆ. ಹಾಗೇನೆ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರಿಗೆ ಗೊತ್ತಿರುತ್ತೆ ನಾವು ಗೆಲ್ಲುವುದು ಸಾಧ್ಯ ಇಲ್ಲ. ಆದರೆ ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಅಭ್ಯರ್ಥಿ ಗೆಲ್ಲಬಾರದು ಅನ್ನೋದು ಅವ್ರದ್ದು ಏಕಮೇವ ಉದ್ದೇಶ ಆಗಿದೆ. ನಮ್ಮದು ಒಂದು ಕಣ್ಣು ಹೋದ್ರೂ ಹೋಗಿ ಅವ್ರದ್ದು ಎರಡು ಕಣ್ಣು ಹೋಗಲಿ ಅನ್ನುವ ರಾಜಕಾರಣ ಇದೆ. ಯಾವ ಸ್ಥಿತಿಯಲ್ಲೂ ಸಿದ್ದರಾಮಯ್ಯ ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳುವುದಕ್ಕೆ ಸಿದ್ಧರೇ ಇರಲಿಲ್ಲ. ಸೊ ಯಾವಾಗ ದೇವೇಗೌಡರು ಸೋನಿಯಾ ಗಾಂಧಿ ಹತ್ರ ಮಾತನಾಡಿದ್ರು, ಆವಾಗ ಮುಸ್ಲಿಂ ಅಭ್ಯರ್ಥಿ, ಅದೆಲ್ಲ ಇತಿಹಾಸ, ಅದು ಇದ್ದಿದ್ದು ಬಿಡಿ. ಆದರೆ ಅದಾದ ಮೇಲೆ ಚುನಾವಣೆಗೆ ಒಂದು ದಿನ ಇರುವಾಗ ಇನ್ನೊಂದು ಸಂಧಾನದ ಮಾತುಕತೆಯನ್ನು, ಅವಕಾಶವನ್ನು ಕುಮಾರಸ್ವಾಮಿ ಕೊಟ್ಟರು. ನಿಮ್ಮ ಎರಡನೇ ಪ್ರಾಶಸ್ತ್ಯ ಮತವನ್ನಾದರೂ ಕೊಡಿ, ನಾವು ನಿಮಗೆ ಎರಡನೇ ಪ್ರಾಶಸ್ತ್ಯ ಮತ ಕೊಡ್ತೀವಿ, ನಿಮ್ಮ ಎರಡನೇ ಅಭ್ಯರ್ಥಿಗೆ, ನಮ್ಮ ಅಭ್ಯರ್ಥಿಗೆ ನೀವು ನಿಮ್ಮ ಎರಡನೇ ಪ್ರಾಶಸ್ತ್ಯ ಮತ ಕೊಡಿ. ಆಗಲೂ ಸಿದ್ದರಾಮಯ್ಯ ಸಿದ್ಧ ಇರಲೇ ಇಲ್ಲ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಈ ವಿಚಾರದಲ್ಲಿ ಒಂದಾಗಿದ್ದರು ಒಂದಾಗಿದ್ದರು ಯಾಕೆ ಒಂದಾದರು ಅವರು? ಎಂದೂ ಒಂದಾಗದಿದ್ದವರು ಒಂದಾದದ್ದು ಕೂಡ ಕುತೂಹಲಕರವಾದ. ಇಬ್ಬರು ಒಂದಾದರೂ ಆಗ ಹೈಕಮಾಂಡ್ ಕೈ ಕಟ್ಟದಂತಾಯಿತು. ಮೋಸ್ಟ್ ಪ್ರಾಬಬ್ಲಿ ರಾಜ್ಯದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಬಲರಾಗಬಾರದು ಅನ್ನೋದು ಏಕಮೇವ ಉದ್ದೇಶ ಅವರದ್ದಾಗಿದೆ. ಅಥವಾ ಚುನಾವಣೆ ನಂತರ, ಈಗ ಹೊಂದಾಣಿಕೆ ಆದರೆ ಚುನಾವಣೆ ನಂತರ ಹೊಂದಾಣಿಕೆ ಸಾಧ್ಯತೆ ಜಾಸ್ತಿ ಆಗುತ್ತೆ. ಅತಂತ್ರ ವಿಧಾನಸಭೆ ಬಂದರೆ ಆಗ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡಲೇಬೇಕು ಅಂತೇಳಿ ದೇವೇಗೌಡರು ಪಟ್ಟು ಹಿಡಿತಾರೆ, ನಮಗಿಬ್ಬರಿಗೂ ಕುರ್ಚಿ ತಪ್ಪೋಗುತ್ತೆ. ಅದು ಕಾರಣ ಅಂತ ವಿಶ್ಲೇಷಣೆ ಮಾಡಲಾಗುತ್ತೆ. ಸೊ ಸಿದ್ದರಾಮಯ್ಯ ಅವರ ಕಾರ್ಯತಂತ್ರ ಏನಿದೆ, ಆ ಕಾರ್ಯತಂತ್ರ ರೂಪಿಸುವಾಗಲೇ ಆ ಕಾರ್ಯತಂತ್ರ ಯಶಸ್ವಿ ಆಗುವುದಿಲ್ಲ ಅನ್ನೋದು ರಾಜಕೀಯದ ಸಾಮಾನ್ಯ ಜ್ಞಾನ ಇರುವವನಿಗೂ ಗೊತ್ತಿರುವ. ಅದಕ್ಕೇನು ಮಹಾನ್ ಪಾಂಡಿತ್ಯ ಬೇಕಾಗಿಲ್ಲ. ಯಾಕಂದರೆ ನೀವು ಇಪ್ಪತ್ತೊಂದು ಮತಗಳನ್ನು ಯಾವ ಕಾರಣಕ್ಕೂ ನೀವು ತರೋದಕ್ಕೆ ಸಾಧ್ಯ ಇಲ್ಲ. ಎರಡನೇ ಪ್ರಾಶಸ್ತ್ಯದ ಮತ ಎಷ್ಟಿದೆ ನಿಮ್ಮ ಹತ್ರ, ಅದು ಇರಲಿ. ಸೊ ಆದ್ದರಿಂದ ಅವರ ಉದ್ದೇಶ ಬಹಳ ಸ್ಪಷ್ಟ ಇತ್ತು ಅಂತ ನನಗೆ ಅನ್ನಿಸ್ತಾ ಇದೆ.
ಸೊ ಇಪ್ಪತ್ತು ಕೇವಲ ಇಪ್ಪತ್ತೊಂದು ಮತಗಳನ್ನು ಎಕ್ಸ್ಟ್ರಾ ಮತಗಳನ್ನು ಇಟ್ಟುಕೊಂಡು ನೀವು ಅಭ್ಯರ್ಥಿಯನ್ನು ಇಳಿಸಿದಿರಿ ಕಾಂಗ್ರೆಸ್. ಇದು ಜಾಣತನದ ನಡೆನಾ ಅಥವಾ ಬಿ ಜೆ ಪಿಯನ್ನು ಸೋಲಿಸಲೇಬೇಕು ಅನ್ನುವ ಬದ್ಧತೆಯಿಂದ ಬಂದದ್ದ? No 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 not at all. B J P ಬಂದರೂ ಬರಲಿ ಅಂತ, ಆದರೆ ಜೆ ಡಿ ಎಸ್ ಬರಬಾರ್ದು. ಇದು ಒಳ್ಳೆಯ ಲಕ್ಷಣ ಅಲ್ಲ. ಯಾಕೆಂದರೆ ಅಲ್ಲಿ ಬದ್ಧತೆಯ ಪ್ರಶ್ನೆ. ನೀವು ತಾತ್ವಿಕ ರಾಜಕಾರಣದ ಬಗ್ಗೆ ನಾನು ನಿನ್ನೆ ಮಾತಾಡಿದೆ. ಬಿ ಜೆ ಪಿ ಎಂತಹ ಅವಾಂತರಗಳನ್ನು ಸೃಷ್ಟಿಸ್ತಾ ಇದೆ ನೋಡಿ. ಇವತ್ತಿನ ಈ ಸರ್ಕಾರವನ್ನು ಗಮನಿಸಿದರೆ ಮೈತ್ರಿ ಸರ್ಕಾರ ಇದಕ್ಕಿಂತ ಸಾವಿರ ಪಾಲು ಬೆಟರ್ ಆಗಿತ್ತು. ಎಲ್ಲ ಜಗಳಗಳ ನಡುವೆ ಇನ್ನೊಂದರ ನಡುವೆ ಕುಮಾರಸ್ವಾಮಿ ನೇತೃತ್ವದ ಸರ್ಕಾರ ಒಳ್ಳೆಯದನ್ನು ಮಾಡುವುದಕ್ಕೆ ಯತ್ನ ಮಾಡಿತ್ತು. ಅದರ ಜೊತೆಗೆ ಮೈತ್ರಿ ಸರ್ಕಾರ ಇದ್ದಿದ್ರೆ ಈಗಿನ ಹಾಗೆ ಪಠ್ಯಪುಸ್ತಕಗಳ ಈ ರೀತಿಯ ಪರಿಷ್ಕರಣೆಗಳು, ಹಿಂದೂವಾದದ ಹೇರಿಕೆ, ವೈದಿಕ ಧರ್ಮದ ಹೇರಿಕೆ, ಕುವೆಂಪು ಅವರಿಗೆ, ಲಂಕೇಶ್ ಅವರಿಗೆ, ಇಂಥವರಿಗೆ ಅವಮಾನ ಮಾಡುವ ಕೆಲಸ ಈ ರಾಜ್ಯದಲ್ಲಿ ನಡೀತಿರಲಿಲ್ಲ. ಅಷ್ಟರ ಮಟ್ಟಿಗಾದರೂ ಆ ಮೈತ್ರಿ ಸರ್ಕಾರ ಇರಬೇಕಿತ್ತು ಅಂತ ಬಯಸುವ ನಾನು. ಅದು ವೈಯಕ್ತಿಕ ಜಗಳಕ್ಕೆ ಬಲಿಯಾಗೋಯ್ತು. ಈಗ ಇದರ ಫಲಿತಾಂಶದಿಂದ ಬಿ ಜೆ ಪಿ ರಾಜ್ಯದಲ್ಲಿ ಇನ್ನಷ್ಟು ಪ್ರಬಲ. ಇನ್ನು ಚುನಾವಣೆ ಒಂದು ವರ್ಷ ಇರುವ ಸಂಬ ಸಂದರ್ಭದಲ್ಲಿ ಇದು ಬಿ ಜೆ ಪಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡುತ್ತೆ. ಇದಕ್ಕೆ ಅನುಮಾನ ಬೇಕಾಗಿಲ್ಲ. ಜೆ ಡಿ ಎಸ್ ಕಾಂಗ್ರೆಸ್ ಇನ್ನಷ್ಟು ದುರ್ಬಲರ ಆಗ್ತಾ ಹೋಗುತ್ತೆ. ಆದ್ದರಿಂದ ಮರೆಯುವುದು ರಾಜಕಾರಣದಲ್ಲಿ ಬಹಳ ಮುಖ್ಯ. ನಿಮ್ಮ ತಾತ್ವಿಕ ರಾಜಕಾರಣ ಮಾಡ್ತಾ ಇದ್ದರೆ ವೈಯಕ್ತಿಕ ದ್ವೇಷವನ್ನು ಮರಿಬೇಕಾಗುತ್ತೆ. ಯಾಕಂದರೆ ಯಾವತ್ತೂ ಕೂಡ ಬದುಕಿನಲ್ಲಾಗಲಿ ರಾಜಕಾರಣದಾಗಲಿ ನಮ್ಮ ಗುರಿ ಮುಖ್ಯ, ದಾರಿ ಅಲ್ಲ. ಬಹುತೇಕ ಸಂದರ್ಭದಲ್ಲಿ ನೀವು ಗುರಿಯನ್ನು ತಲುಪುವುದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನ ಅನುಸರಿಸಬೇಕಾಗುತ್ತೆ. ಆದರೆ ನಿಮ್ಮ ಗುರಿಯಲ್ಲಿ ಸ್ಪಷ್ಟತೆ ಇಲ್ಲ. ನಿಮಗೆ ಬಿ ಜೆ ಪಿ ಬಗ್ಗೆ ತಾತ್ವಿಕವಾದ ಒಂದು ವಿರೋಧ ನಿಮ್ಮ ಹೃದಯದ ಒಳಗಡೆ ಇಲ್ಲ. ಬಿ ಜೆ ಪಿ ಅನ್ನೋದು ಒಂದು ರಾಜಕೀಯ ಪಕ್ಷ ಅಂತ ನಾನು ಹೇಳ್ತಾ ಇಲ್ಲ. ಅವರು ಪ್ರತಿಪಾದಿಸುವ ಸಿದ್ಧಾಂತಗಳು ಈ ಸಮಾಜಕ್ಕೆ ಅಪಾಯಕಾರಿಯಾದದ್ದು. ಆ ಕಾರಣಕ್ಕೆ ಅವರು ಅಧಿಕಾರದಿಂದ ಕೋಮು ಭಾವನೆಗಳನ್ನು ಹರಡುವಂಥವು, ಕೋಮು ದ್ವೇಷ ಹೆಚ್ಚಾಗುವಂಥವು, ಪ್ರತಿದಿನ ಹೇಟ್ ಸ್ಪೀಚ್ಗಳು ನಡೀತವೆ. ಉತ್ತರ ಭಾರತ ಈ ರಾಜಕಾರಣ ಈಗ ಕರ್ನಾಟಕಕ್ಕೂ ಕಾಲಿಟ್ಟಿದೆ. ಪ್ರತಿನಿತ್ಯ ಹೇಟ್ ಸಿ ಟಿ ರವಿ ಯಾವ ರೀತಿ ಹೇಟ್ ಸ್ಪೀಚ್ ಮಾಡ್ತಾರೆ ನೋಡಿದ್ದೀವಿ. ಅಂಥವ್ರನ್ನ ಅಧಿಕಾರದಿಂದ ದೂರ ಇಡುವ ಒಂದು ಅನಿವಾರ್ಯತೆ ಈ ಪ್ರತಿಪಕ್ಷಗಳಿಗಿತ್ತು. ಆದರೆ ಅವರಿಗೆ ಆ ಬದ್ಧತೆ ಇರಲಿಲ್ಲ. ಇದು ನನಗೆ ಅಪಾಯಕಾರಿಯಾಗಿ ಕಾಣುತ್ತೆ. ಯಾಕೆಂದರೆ ಅವರ ಗುರಿ ಸ್ಪಷ್ಟವಿಲ್ಲದಿದ್ದರೆ ಬಿ ಜೆ ಪಿ ಆದರೂ ಓಕೆ ನಮಗೆ, ಆದರೆ ಜೆ ಡಿ ಎಸ್ ಬೇಡ ಅನ್ನುವ ಈ ಮನಸ್ಥಿತಿ ಏನಿದೆ, ಇದು ಯಾವುದೇ ಸೈದ್ಧಾಂತಿಕ ರಾಜಕಾರಣಿಗಳಿಗೆ ಶೋಭೆ ತರುವಂಥದ್ದಲ್ಲ. ಜೆ ಡಿ ಎಸ್ಸಿಗೆ ಅಧಿಕಾರ ಸಿಗುತ್ತೆ ಬಿಡುತ್ತೆ ಅನ್ನೋದು ಎರಡನೇದು. ಮೊದಲನೇದು ಬಿ ಜೆ ಪಿಯನ್ನು ದೂರ ಇಡಬೇಕು ಅನ್ನುವುದು ಸ್ಪಷ್ಟತೆ ಇರಬೇಕಾಗಿತ್ತು. ಆದರೆ ಈ ವಿಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಏನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಮೊದಲಿನ ಶಕ್ತಿ ಉಳಿದಿಲ್ಲ. ಅವರು ಸಿದ್ದರಾಮಯ್ಯನವರಿಗೆ ಮಣಿದ್ರು, ಅವರು ಡಿ ಕೆ ಶಿವಕುಮಾರ್ ಮಣಿದ್ರು, ಇಬ್ಬರು ಒಂದಾಗಿದ್ದಾರೆ ಅಂದಮೇಲೆ ಇನ್ನೇನು ಅಂತ ಮಾಡಿದ್ರು. ಆ ಮೂಲಕ ದೇಶದಲ್ಲೇ ಈಗ ಮೆಸೇಜ್ ಹೋಗುತ್ತೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ನಿಂದಾಗಿ ಜೆ ಡಿ ಎಸ್ ಒಂದು ಎಕ್ಸ್ಟ್ರಾ ಸ್ಥಾನವನ್ನು ಪಡೀತು. ಇದಕ್ಕೆ ಉತ್ತರ ಕೊಡ್ಬೇಕಲ್ವಾ? ಇದಕ್ಕೆ ಕಾಂಗ್ರೆಸ್ ನಾಯಕತ್ವ ಹೇಗೆ ಉತ್ತರ ಕೊಡುತ್ತೆ? ಬಿಡಿ, ಕಾಂಗ್ರೆಸ್ ನಾಯಕತ್ವ ಶಕ್ತಿಯನ್ನು ಸಂಪೂರ್ಣವಾಗಿ ಕಳ್ಕೊಂಡಿದೆ, ನನಗೇನದ್ರಲ್ಲಿ ಅನುಮಾನನೇ ಇಲ್ಲ. ಅವ್ರಿಗೆ ದಮ್ಮೂ ಇಲ್ಲ, ಗಟ್ಸೂ ಇಲ್ಲ. ಆ ಕಾರಣಕ್ಕೆ ಸುಮ್ಮನೆ ಗಂಜಿಲ್ ಬಿದ್ದಿದ್ದ ನೊಣನ ಟೈಪ್ ಇದ್ದಾರೆ ಅವರು, ಸೋನಿಯಾ ರಾಹುಲ್ ಕಂಪನಿ. ಸೊ ಅವ್ರು ಇವರು ಮೋದಿಯನ್ನು ಎದುರಿಸೋಕೆ ಸಾಧ್ಯನೇ ಇವರು, ಬಿ ಜೆ ಪಿಯನ್ನು ಎದುರಿಸೋಕೆ ಸಾಧ್ಯನೇ ಇವರು? ಎಲ್ಲವನ್ನು ಬಿಟ್ಟು ಆಲೋಚನೆ ಮಾಡಿ, ಇದು ಸಾಧ್ಯನಾ ಇವರಿಗೆ ಅಂತ. ಅವ್ರ ಗೇಮ್ ಪ್ಲ್ಯಾನ್ಗಳು, ಅವ್ರು ಬಳಸುವಂಥ ತಂತ್ರಗಳು, ಅವ್ರದ್ದು ಪೊಲರೈಸೇಷನ್ ಪಾಲಿಟಿಕ್ಸ್ಗಳು, ಇವ್ರನ್ನೆಲ್ಲ ಹೇಗೆ ಎದುರಿಸ್ತೀರಿ ನೀವು? ಆ ನಡುವೆ ಈ ರೀತಿಯ ಒಂದು ಮೆಸೇಜನ್ನು ನೀವು ಕೊಡ್ತಾ ಇದ್ದೀರಲ್ವಾ? ಸೊ ಈಗ ಇದರ ಪರಿಸ್ಥಿತಿ ಇದೆಯಲ್ಲ, ಇದಕ್ಕೆ ನಾನು ಮೊದಲ ಹೇಳಿದಾಗ ಮೊದಲನೇದಾಗಿ ಕರ್ನಾಟಕದ ಪ್ರತಿಪಕ್ಷ, ಸರಿಯಾಗಿ ಕೇಳಿಸ್ಕೊಳ್ಳಿ, ಪ್ರತಿಪಕ್ಷಗಳಿಗೆ ಬಹುದೊಡ್ಡ ಪೆಟ್ಟು ಬಿದ್ದಿದೆ. Is my first observation. Second, ಸಿದ್ದರಾಮಯ್ಯನವರ ತಂತ್ರ ವಿಫಲವಾಗಿದೆ, ಸಿದ್ದರಾಮಯ್ಯನವರಿಗೂ ಪೆಟ್ಟು ಬಿದ್ದಿದೆ. ಬಿ ಜೆ ಪಿ ಇನ್ನಷ್ಟು ಪ್ರಬಲವಾಗಿದೆ, ಶಕ್ತಿ ಬಿ ಜೆ ಪಿ ಇದರಿಂದ ಬಂದಿದೆ. ಇನ್ನು ಒಂದು ವರ್ಷದ ಒಳಗೆ ವಿಧಾನಸಭಾ ಚುನಾವಣೆ ಬರುವುದರಿಂದ ಇದು ಕಾಂಗ್ರೆಸ್ಗಾದ ಅತಿ ದೊಡ್ಡ ಹಿನ್ನಡೆ. ಜೊತೆಗೆ ಬಿ ಜೆ ಪಿ ವಿರೋಧಿ ರಾಜಕೀಯ ಶಕ್ತಿಗಳು ಎಂದೂ ಒಂದಾಗುವುದಿಲ್ಲ ಅನ್ನೋ ಮೆಸೇಜ್ ಏನಿದೆ, ಸಂದೇಶ ಏನಿದೆ, ಅದು ಜನರಿಗೆ ತಲುಪುತ್ತೆ. ಇವರು ಹೀಗೆ ಕಂಡ್ರೆ ಸದಾ ಹೊಡ್ಕೊಂಡ್ರೆ ಸಾಯ್ತಾರೆ ಇವರು, ಹಾಳಾಗೋಗ್ಲಿ ಬಿ ಜೆ ಪಿ ಬೆಟರ್ ಅನ್ನೋ ಮನಸ್ಥಿತಿಗೆ ಸಾಮಾನ್ಯ ಮತದಾರ ಬರ್ಬೋದು. ಹಾಗೇನಾದರೂ ಆ ಮನಸ್ಥಿತಿಗೆ ಬಂದರೆ ಮುಂದಿನ ಚುನಾವಣೆಯಲ್ಲಿ ನೀವು ತೀವ್ರ ಪೈಪೋಟಿ ನೀಡುವುದು ಕಷ್ಟ. ಆದರೆ ಈ ಫಲಿತಾಂಶದಿಂದ ಕಾಂಗ್ರೆಸ್ಗೆ ಇರುವ ಒಂದೇ ಒಂದು ಸಮಾಧಾನ ಏನು ಗೊತ್ತಾ? ಅದು ತಮ್ಮ ಶಾಸಕರು ಆತ್ಮಸಾಕ್ಷಿ ಮತ ಹಾಕಕ್ಕೆ ಹೋಗಿಲ್ಲ, ಜೆ ಡಿ ಎಸ್ನವರು ಆತ್ಮಸಾಕ್ಷಿ ಮತ ಹಾಕಿಲ್ಲ, ಒಬ್ಬರು ಬಿಟ್ಟು ಶ್ರೀನಿವಾಸ್ ಗೌಡ್ರನ್ನ ಬಿಟ್ಟು, ಕೋಲಾರ ಶ್ರೀನಿವಾಸ್ ಗೌಡ್ರನ್ನ ಬಿಟ್ಟು. ಸೊ ಇನ್ನೊಬ್ಬರು ಯಾರಿಗೋ ಮತ ಹಾಕಿಲ್ಲ, ಅವ್ರು ಗುಬ್ಬಿ ಶ್ರೀನಿವಾಸ್ ಅವರು. ಸೊ ಅದು ಬಿಟ್ಟರೆ ಎಸ್ ಬಿ ಅವ್ರ ಮತವನ್ನು ಆತ್ಮಸಾಕ್ಷಿ ಮತ ಬಂದಿಲ್ಲ. ಇವ್ರ ಇವ್ರದ್ದು ಒಂದು ಸಮಾಧಾನ ಅಂದ್ರೆ ನಮ್ಮವ್ರು ಯಾರೋ ಹೋಗ್ಬಿಟ್ಟು ಬಿ ಜೆ ಪಿಗೆ ಆತ್ಮಸಾಕ್ಷಿ ಮತ ಹಾಕಿಲ್ಲ ಅನ್ನೋ ಒಂದೇ ಇವ್ರಿಗೆ ಸಮಾಧಾನ. ಈ ಆತ್ಮಸಾಕ್ಷಿ ಮತ ಅನ್ನೋದೇ ಜನತಂತ್ರಕ್ಕೆ ವಿರೋಧವಾದ. ಒಂದು ಪಕ್ಷದಲ್ಲಿ ಆಯ್ಕೆಯಾಗಿ ಬಂದು ಕಳಿಸಿದ ಮೇಲೆ ಪಕ್ಷದ ಒಂದು ಸಿದ್ಧಾಂತವನ್ನು, ನೀತಿಯನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಓಟ್ ಹಾಕ್ತೀರಿ ಅಂತ ಅಂದ್ರೆ ನೀವು ನಿಮ್ಮನ್ನು ಮಾರಾಟ ಮಾಡಿಕೊಂಡ್ರು.
ಅಲ್ವಾ? ಮಾರಾಟ ಮಾಡಿಕೊಂಡ್ರು, ಬೀದಿಲಿ ಬಿದ್ದ ಜನ, ನಿಮಗೆ ತತ್ವದ ಸಿದ್ಧಾಂತ ಇಲ್ಲ. Whatever it may be, ನೀವು ಯಾವ್ಯಾವುದೋ ಕಾರಣಕ್ಕೆ ಕುಮಾರಸ್ವಾಮಿಯನ್ನು ವಿರೋಧ ಮಾಡ್ಬೋದು. ನಾನು ಕುಮಾರಸ್ವಾಮಿಯನ್ನು ಸಪೋರ್ಟ್ ಮಾಡ್ತಾ ಇಲ್ಲ, ಅವ್ರ ಕುಟುಂಬ ಕೌಟುಂಬಿಕ ರಾಜಕೀಯ, ಆದರೆ ಆ ಪಕ್ಷದಿಂದ ಆಯ್ಕೆ ಬಂದ್ಬಿಟ್ಟು ಆ ಪಕ್ಷಕ್ಕೆ ದ್ರೋಹ ಮಾಡೋದಿದೆಯಲ್ಲ, ಇದು ಒಂದನೇ ತಪ್ಪು. ಎರಡನೇದಾಗಿ ಪಕ್ಷಕ್ಕೆ ದ್ರೋಹ ಮಾಡಿ ಆತ್ಮ ಸಾಕ್ಷಿ ಹೆಸರಿನಲ್ಲಿ ಅಂತ ಸಿದ್ದರಾಮಯ್ಯ ಅಂತ ನಾಯಕರೇ ಕ ಕೊಡೋದು ನೋಡಿದ ತಕ್ಷಣ ನನಗೆ ನನಗೆ ಈ ದೇಶದ ಜನತಂತ್ರ ಉಳಿಯುತ್ತೆ ಅನ್ನೋ ನಂಬಿಕೆ ಹೊರಟೋಗ್ಬಿಟ್ಟಿದೆ, ಅಥವಾ ರಾಜಕಾರಣದಲ್ಲಿ ಮೌಲ್ಯಗಳು ಉಳಿಯುತ್ತವೆ ಅನ್ನೋ ನಂಬಿಕೆ ಹೊರಟೋಗ್ಬಿಟ್ಟಿದೆ. ಇಡೀ ರಾಜಕಾರಣ ವ್ಯಾಪಾರದ ಒಂದು ಅಂಗಳ ಆಗಿದೆ ಅನ್ನೋ ಬೇಸರ ಇದೆ ನನಗೆ. ಅದರ ಜೊತೆಗೆ ಯಾರು ಜನತಂತ್ರದ ಮೌಲ್ಯಗಳನ್ನು ಕಾಪಾಡಬೇಕೋ ಅವರೇನೆ ಆತ್ಮಸಾಕ್ಷಿ ಹತ್ರ ಹೆಸರಿನಲ್ಲಿ ಕುದುರೆ ವ್ಯಾಪಾರ ಸಾಧ್ಯವ ಅಂತ ನೋಡಿದರೆ, ಅಥವಾ ಇನ್ನೊಂದು ಪಕ್ಷದಲ್ಲಿ ಆಯ್ಕೆಯಾದವರನ್ನು ತಮ್ಮ ಪಕ್ಷಕ್ಕೆ ಎಳೆದುಕೊಳ್ಳುವ ಒಂದು ಯತ್ನವನ್ನು ಮಾಡಿದ್ರೆ ಅದು ಜನತಂತ್ರದ ಬುಡಕ್ಕೆ ಕೊಡಲಿ ಏಟನ್ನು ಕೊಟ್ಟ ಆ ಕೆಲಸ ಈ ರಾಜ್ಯಸಭಾ ಚುನಾವಣೆಯಲ್ಲಿ ಆಗಿದೆ ಅಂತ ಹೇಳಕ್ಕೆ. ಸೊ ಎರಡನೇ ವಿಚಾರ ಸಮಯ ಮೀರ್ತಾ ಇದೆ. ಅದು ಇವತ್ತು ರಾಷ್ಟ್ರದ ಹಲವೆಡೆ ಬೆಳಗಿನ ಪ್ರಾರ್ಥನೆಯ ನಂತರ ಮುಸ್ಲಿಮರು ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದರು. ಕೆಲವೆಡೆ ಭಾರೀ ಸಂಖ್ಯೆಯಲ್ಲಿ ಜನ ಸೇರಿದರು, ಸೊಲ್ಲಾಪುರದಲ್ಲಿ ನಡೆದರು. ಹಾಗೆಯೇ ಪ್ರಯಾಗ್ರಾಜ್ನಲ್ಲಿ ಕಲ್ಲುಗಳನ್ನು ಎಸೆಲಾಯಿತು, ಇನ್ನೂ ಕೆಲವು ಕಡೆ ಕಲ್ಲು ಎಸೆಲಾಯಿತು. ಸೊ ಗಲಾಟೆಗಳು ಕೆಲವೆಡೆ ನಡೆದರು, ಕೆಲವು ಕಡೆ ಪೊಲೀಸರು ಬಂದರು, ಅವರು ನೂಪುರ್ ಶರ್ಮಾ ಅವರ ಬಂಧಿಸಬೇಕು ಅಂತ. ಆದರೆ ಕಲ್ಲು ಹೊಡೆಯುವುದು ಏನಿದೆ ಅದು ಪ್ರತಿಭಟನೆಯ ಮಾರ್ಗ ಅಲ್ಲ. ಹಿಂಸೆ ಯಾವತ್ತೂ ಕೂಡ ಹಿಂಸೆಯನ್ನು ತರುತ್ತೆ ಹೊರತು ಅದು ಶಾಂತಿಯನ್ನು ತರಲಾರದು. ಆ ಕಾರಣಕ್ಕಾಗಿ ರಸ್ತೆಗಿಡಿದು ಕಲ್ಲು ಹೊಡೆಯೋದು ಒಳ್ಳೆಯದಲ್ಲ. ನಿಮ್ಮ ಪ್ರತಿಭಟಿಸೋದಿದ್ರೆ ಗಾಂಧಿ ಮಾರ್ಗದಲ್ಲಿ ಪ್ರತಿಭಟನೆ ನಡೆಸಿ. ಗಾಂಧಿ ಮುಸ್ಲಿಮರನ್ನು ಅತಿಯಾಗಿ ಪ್ರೀತಿಸುತ್ತಿದ್ದವರು, ಮುಸ್ಲಿಮರು ನಮ್ಮ ಸಹೋದರರು ಅಂತ ಹೇಳ್ತಿದ್ದವರು ಗಾಂಧಿ. ಆದ್ದರಿಂದ ಗಾಂಧಿ ಮಾರ್ಗವನ್ನು ಅನುಸರಿಸಬೇಕೇ ಹೊರತು ನೀವು ಗೋಡ್ಸೆ ಮಾರ್ಗವನ್ನು ಅನುಸರಿಸಬೇಡಿ. ಪ್ರಾರ್ಥನೆಯ ನಂತರ ಎಲ್ಲೋ ಕುಳಿತುಕೊಂಡು ಪ್ರತಿಭಟನೆ ಮಾಡಿ, ಶಾಸಕರ ಭವನದ ಮುಂದೆ ಕೂತ್ಕೊಳ್ಳಿ, ವಿಧಾನಸೌಧದ ಮುಂದೆ ಕೂತ್ಕೊಳ್ಳಿ, ಸಂಸತ್ತಿನ ಮುಂದೆ ಕೂತ್ಕೊಳ್ಳಿ, ಎಲ್ಲಿ ಬೇಕಾದರೂ ಕೂತ್ಕೊಳ್ಳಿ, ಮೌನವಾಗಿ ಪ್ರತಿಭಟಿಸಿ. ಅದಕ್ಕೆ ಶಕ್ತಿ ಇರುತ್ತೆ. ಕಲ್ಲು ಹೊಡೆದ ಕ್ಷಣ ಎಲ್ಲ ಪ್ರತಿಭಟನೆಗಳು ಕೂಡ ನಾಶವಾಗುತ್ತೆ, ಪ್ರತಿಭಟನೆಯ ಶಕ್ತಿ ಹೋಗ್ಬಿಡುತ್ತೆ. ನೀವು ಎಸೆದ ಕಲ್ಲು ಯಾರಿಗೆ ಬೇಕಾದರೂ ತಾಗಬೇಕು ಅಲ್ವಾ? ಇದು ದುಃಖಕರವಾದ್ದು. ಈ ದುಃಖಕರದ ನಡುವೆ ನನಗೊಂದು ಬಹಳ ಸಂತೋಷದ ಒಂದು ಸುದ್ದಿ ಇದೆ. ಅದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಬಂದದ್ದು. ಇಂಥ ಸುದ್ದಿಗಳು ಗೋಧಿ ಮೀಡಿಯಾದಲ್ಲಿ ಬರಲ್ಲ. ಇವತ್ತು ಜಮ್ಮು ಕಾಶ್ಮೀರದ ಬಹುತೇಕ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಮೂರು ನಿಮಿಷಗಳ ಕಾಲ ಮೌನ ಪ್ರತಿಭಟನೆಯನ್ನು ವ್ಯಕ್ತಪಡಿಸಲಾಯಿತು. ಅದು ಆ ಶಿಕ್ಷಕಿ, ಹಿಂದೂ ಶಿಕ್ಷಕಿಯ ಹತ್ಯೆ ಆಗಿತ್ತಲ್ಲ, ಆ ಹತ್ಯೆಯನ್ನು ಪ್ರತಿಭಟಿಸಿದೆ. ಇದು ಸಮಾಧಾನಕರವಾದ್ದು. ಎಸ್, ಮುಸ್ಲಿಮರು ಇಲ್ಲಿ ಮಾತ್ರ ಕಲ್ಲು ಹೊಡೆಯಲ್ಲ, ದಯವಿಟ್ಟು ತಿಳ್ಕೊಬೇಡಿ. ಅವರು ಶಾಂತಿಯಾಗಿಂದ ಪ್ರತಿಭಟಿಸಬಲ್ಲರು. ಆ ಶಾಂತಿಯ ಪ್ರತಿಭಟನೆ ನನಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ಅದು ಜಮ್ಮು ಮತ್ತು ಕಾಶ್ಮೀರದಿಂದ ಬಂದ ಸುದ್ದಿ. ಸೊ ಇದಾಗಿತ್ತು ಇವತ್ತಿನ ಪ್ರೈಮ್ ನ್ಯೂಸ್. ಮತ್ತೆ ನಾಳೆ ಬರ್ತೀನಿ ತಮ್ಮ ಜೊತೆ ಮಾತನಾಡೋದಕ್ಕೆ, ನನಗೆ ಅನಿಸಿದ್ದನ್ನು ಹೇಳೋದಕ್ಕೆ. ನನ್ನನ್ನು ಲೈಕ್ ಮಾಡಿದ್ದಕ್ಕೆ, ಸಬ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ, ಹಾಗೆ ನೀವು ಬೆಂಬಲದ ಹಸ್ತವನ್ನು ಚಾಚುತ್ತಿರುವುದಕ್ಕೆ ನಾನು ನಿಮಗೆಲ್ಲ ಹೃದಯಪೂರ್ವಕವಾದ ಕೃತಜ್ಞತೆ ಸಲ್ಲಿಸ್ತೀನಿ. ನಿಮ್ಮ ಪ್ರೀತಿ ಹೀಗೆ ಇರಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದರಂತೆ ಸಾಧ್ಯವಾದರೆ ನನಗೆ ಸಹಾಯ ಮಾಡಿ. ನನ್ನದು ಇಂಡಿಪೆಂಡೆಂಟ್ ಜರ್ನಲಿಸಮ್, ಸ್ವತಂತ್ರ ಪತ್ರಿಕೋದ್ಯಮ. ನನ್ನ ಜೊತೆಗೆ ಯಾರೂ ಇಲ್ಲ, ನಾನು ಒಬ್ಬಂಟಿ. ನನಗೆ ನಿಮ್ಮ ಪ್ರೀತಿ ಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಪ್ರೈಮ್ ನ್ಯೂಸ್ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.